ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಯಕ್ಷಿಣಿಯ ಬಗ್ಗೆ ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಮೂವತ್ತಾರು ಜನ ಯಕ್ಷಿಣಿಯರಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ, ಯಾವುದೇ ಥರದ ತೊಂದರೆ ಇಲ್ಲದೇ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ, ಐಶ್ವರ್ಯ ಎಲ್ಲವನ್ನು ಕೊಡುವಂತಹ ಮಹಾಯಕ್ಷಿಣಿ, ಅಂತಹ ಒಂದು ಯಕ್ಷಿಣಿಯ ಒಂದು ವಿಚಾರ ಇವತ್ತು ನಿಮಗೋಸ್ಕರ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಯಕ್ಷಿಣಿಯನ್ನು ನೀವೇನಾದರೂ ಪೂಜೆ ಮಾಡಿಬಿಟ್ರೆ ಮನೆಯಲ್ಲಿ ನಿಮಗೆ ಐಶ್ವರ್ಯ, ಆರೋಗ್ಯ, ಭಾಗ್ಯ, ಅನುಕೂಲ ಎಲ್ಲವೂ ಸಿಗತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಯಕ್ಷಿಣಿ. ಆದರೆ ಮನಸ್ಸಲ್ಲಿ ಒಂದೇ ಇಟ್ಕೋಬೇಕು, ನನಗೆ ವಿದ್ಯೆ ಬೇಕು, ಯಕ್ಷಿಣಿ ಪೂಜೆಯನ್ನು ಮಾಡಿ ವಿದ್ಯೆಯನ್ನು ಪಡ್ಕೊಳ್ಳಿ. ನನಗೆ ಐಶ್ವರ್ಯ ಬೇಕು, ಯಕ್ಷಿಣಿ ಪೂಜೆಯನ್ನು ಮಾಡಿ ಐಶ್ವರ್ಯನ ಪಡ್ಕೊಳ್ಳಿ. ಇಲ್ಲ ನಮಗೆ ಮನೆ ಕಟ್ಟಬೇಕು, ಯಕ್ಷಿಣಿ ಪೂಜೆಯನ್ನು ಮಾಡಿ ಮನೆಯನ್ನು ಪಡ್ಕೊಳ್ಳಿ. ಒಂದೇ ಇರಬೇಕು ಸಂಕಲ್ಪ. ನೀವೆಲ್ಲನೂ ಬೇಕು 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 ಅಂತ ಕೇಳಿ ಆ ಒಂದು ಪೂಜೆಯನ್ನು ಮಾಡಿದಾಗ ಅಲ್ಲಿ ಆಗಲ್ಲ. ಯಾಕಂದರೆ ಇಷ್ಟೇ, ಏನಪ್ಪ ಅಂತ ಹೇಳಿದ್ರೆ, ಒಂದು ಹೊಟ್ಟೆಗೆ ನಾವು ಎಷ್ಟು ತಿನ್ನಬೇಕೋ ಅಷ್ಟು ತಿಂದರೆ ಅದು ಕರೆಕ್ಟಾಗಿರುತ್ತೆ. ಕಡಿಮೆ ತಿಂದರೆ ಹೊಟ್ಟೆ ಹಸಿವಾಗುತ್ತೆ, ಜಾಸ್ತಿ ತಿಂದರೆ ಅಜೀರ್ಣ ಆಗಿಬಿಡುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಮಾಡಬೇಕು. ಹಾಗಾಗಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯನ್ನು ನೀವು ಆರಾಧನೆಯನ್ನು ಮಾಡ್ಕೊಳ್ಳಿ, ನಿಮಗೆ ಅನುಕೂಲ ಆಗಲಿ ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ಆರಾಧನೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಬಹಳಷ್ಟು ಜನ ನನ್ನ ಸ್ಟೂಡೆಂಟ್ಸ್ ಬಂದು ಈ ಒಂದು ಯಕ್ಷಿಣಿಯನ್ನು ತೊಗೊಂಡೋಗಿದ್ದಾರೆ, ಈ ಸಿದ್ಧಿಯನ್ನು ತೊಗೊಂಡೋಗಿದ್ದಾರೆ. ಮತ್ತು ಆ ಯಕ್ಷಿಣಿಯ ಒಂದು ಅನುಗ್ರಹವನ್ನು ಪಡ್ಕೊಳ್ತಾ, ಆ ಯಕ್ಷಿಣಿ ಪೂಜೆಯನ್ನು ಮಾಡ್ತಾ ಬಹಳಷ್ಟು ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಈ ಯಾವುದಪ್ಪ ಈ ಗುರುಗಳು ಹೇಳ್ತಾ ಇರ್ತಕ್ಕಂಥ ಈ ಒಂದು ಯಕ್ಷಿಣಿ ಅಂತ ಹೇಳಿದ್ರೆ ಮಹಾ ಪದ್ಮಿನಿ ಯಕ್ಷಿಣಿ ಅಂತ. ಮಹಾ ಪದ್ಮಿನಿ ಯಕ್ಷಿಣಿ ಅಂದರೆ ತುಂಬ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥವಳು.
ಈ ಕಡೆ ಲಕ್ಷ್ಮಿಯ ಒಂದು ಸ್ಥಾನದಲ್ಲಿದ್ದು ದುಡ್ಡನ್ನು ಕೊಡ್ತಾಳೆ, ಆ ಕಡೆ ಸರಸ್ವತಿಯ ಸ್ಥಾನದಲ್ಲಿದ್ದು ವಿದ್ಯೆಯನ್ನು ಕೊಡ್ತಾಳೆ, ಪಾರ್ವತಿಯ ಸ್ಥಾನದಲ್ಲಿದ್ದು ಎಲ್ಲವನ್ನೂ ಕೊಡ್ತಾಳೆ. ಅಂತಹ ಒಂದು ಯಕ್ಷಿಣಿ. ಯಕ್ಷಿಣಿ ಪೂಜೆ ಯಾವತ್ತೂ ಕೂಡ ಮನೆಯಲ್ಲಿ ಮಾಡಿಬಿಟ್ರೆ ಹೆಣ್ಮಕ್ಳು ಬಹಳ ಅನುಕೂಲ, ಅನುಗ್ರಹ ಎಲ್ಲ ಸಿಕ್ಬಿಡುತ್ತೆ. ಆದರೆ ಎಷ್ಟೋ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎದುರಿಸ್ಬಿಡ್ತಾರೆ. ಟಿ ಇದರಲ್ಲಿ ಯು ಯೂಟ್ಯೂಬ್ಗಳಲ್ಲಿ ಮತ್ತು ನಿಮ್ಮ ಮೀಡಿಯಾಗಳಲ್ಲಿ ಎದುರಿಸ್ಬಿಡ್ತಾರೆ, ಯಕ್ಷಿಣಿ ಬಹಳ ಒಂದು ಡೇಂಜರು ಅಂತ. ಆದರೆ ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡಿರಲ್ಲ. ಈಗ ನಾವು ದೀಪ ಯಕ್ಷಿಣಿಯ ಒಂದು ಸಿದ್ಧಿಯನ್ನು ಪಡ್ಕೊಂಡಿದ್ದೀವಿ, ನಾವು ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಕೊಡ್ಬೋದು. ಆದರೆ ಈ ಒಂದು ಮಹಾಪದ್ಮಿನಿ ಯಕ್ಷಿಣಿಯ ಒಂದು ವಿಚಾರವನ್ನು ಕರೆಕ್ಟಾಗಿ ನಿಮಗೆ ತಿಳಿಸ್ಕೊಟ್ಬಿಟ್ರೆ, ನೀವು ಅದನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡ್ಬೋದು ನೀವು. ಈ ಮಹಾಪದ್ಮಿನಿ ಯಕ್ಷಿಣಿಯನ್ನು ಮಾಡಬೇಕಾದ್ರೆ ನೀವು ಕರೆಕ್ಟಾಗಿ ಸಾಂಧ್ಯಾಕಾಲದಲ್ಲಿ ಸ್ನಾನವನ್ನು ಮುಗಿಸ್ಕೋಬೇಕು. ಸೂರ್ಯ ಅಸ್ತಮಾನ ಆದಮೇಲೆ ಐದು ಬಿಳಿಯ ಕವಡೆಗಳು, ಚೆನ್ನಾಗಿ ನೋಟ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಬರೆದಿಟ್ಕೊಳ್ಳಿ. ಐದು ಬಿಳಿಯ ಕವಡೆಗಳು, ಐದು ಬಿಳಿಯ ತಾವರೆ ಹೂವು, ಒಂದು ದೇವಿಯ ವಿಗ್ರಹ, ಅದು ಮಹಾಲಕ್ಷ್ಮಿ ಆಗಿರ್ಬೋದು, ರಾಜರಾಜೇಶ್ವರಿ ಆಗಿರ್ಬೋದು, ವರ್ನಾಡು ಆಗಿರ್ಬೋದು, ಚೌಡೇಶ್ವರಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ದೇವಿಯ ವಿಗ್ರಹ. ಅದನ್ನೇ ಮಹಾಪದ್ಮಿನಿ ಯಕ್ಷಿಣಿ ಅಂತ ಹೇಳಿ ತಿಳ್ಕೊಂಡು ಆ ದೇವಿಯ ಒಂದು ವಿಗ್ರಹವನ್ನು ಇಟ್ಕೋಬೇಕು. ಐದು ಬಿಳಿಯ ಕವಡೆ, ಐದು ಈ ಬಿಳಿಯ ಪದ್ಮ, ಜೊತೆಗೆ ಆ ಒಂದು ವಿಗ್ರಹ. ಮಾಮೂಲಿಯಾಗಿ ನೀವು ಇಟ್ಕೊಳ್ಳುವಂತಹ ಅರ್ಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ನೀವು ಏನಾದರೂ ಅಕಸ್ಮಾತು ಈ ನೈವೇದ್ಯ ಏನಾದರೂ ಮಾಡೋದಿದ್ರೆ ಅದನ್ನೆಲ್ಲ ನೀವು ತಯಾರು ಮಾಡ್ಕೋಬೋದು. ಇದನ್ನೆಲ್ಲ ಮಾಡಿಟ್ಕೊಂಡು ನೀವು ವಿಶೇಷವಾಗಿರ್ತಕ್ಕಂಥ ಒಂದು ಹುಣ್ಣಿಮೆಯ ದಿನ ಈ ಮಹಾಪದ್ಮಿನಿಯನ್ನು ಮಾಡಿ. ಈ ಮಹಾಪದ್ಮಿನಿಯನ್ನು ಮಾಡಿಬಿಟ್ಟು ಒಂದು ಹುಣ್ಣಿಮೆ ದಿವಸ ಮಾಡಿಡ್ತೀರಾ, ಮಾರನೇ ಹುಣ್ಣಿಮೆ ದಿವಸ ನಿಮ್ಗೇನಾದರೂ ಒಂದು ಸ್ವಲ್ಪ ಅನುಕೂಲ ಕಾಣಿಸಿದ್ರೆ ಅದನ್ನು ಕಂಟಿನ್ಯೂ ಮಾಡಿ. ಆದರೆ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಮೀಡಿಯಾ ಮೂಲಕ ಗ್ಯಾರಂಟಿ ಕೊಡ್ತಾಯಿದ್ದೀನಿ, ಸ್ವಲ್ಪ ಆದರೂ ನಿಮ್ಗೆ ಅನುಕೂಲ ಆಗೇ ಆಗುತ್ತೆ. ಮಾಡಿ, ಕಷ್ಟಪಟ್ಟು ಮಾಡಿ, ತುಂಬ ಅನುಕೂಲ ಆಗುತ್ತೆ. ಮಾಡೋದು ಇಷ್ಟೇ. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಶುದ್ಧವಾಗಿರ್ತಕ್ಕಂಥ ಮನೆ ಇಟ್ಕೊಳ್ಳಿ. ನೀವು ಒಂದು ಮನೆ ಮೇಲೆ ಅಥವಾ ಚಾಪೆ ಮೇಲೆ ಕೂತ್ಕೊಳ್ಳಿ. ದೇವಿಗೆ ಮಾತ್ರ ಒಂದು ಮನೆ ಬೇಕೇ ಬೇಕು, ಮಣೆಯನ್ನು ಇಟ್ಕೊಳ್ಳಿ. ಮಣೆ ಇಟ್ಕೊಂಡು ಆ ಮಣೆ ಮೇಲೆ ಕೆಂಪು ವಸ್ತ್ರವನ್ನು ಹಾಸ್ಬಿಡಿ. ಹಾಸ್ಬಿಟ್ಟು ಸ್ವಲ್ಪ ಅಕ್ಕಿಯನ್ನು ಹಾಕಿ, ಆಗ ಅದರ ಮೇಲೆ ಪದ್ಮವನ್ನು ಬರೀರಿ. ಪದ್ಮವನ್ನು ಬರೆದು ಅದಕ್ಕೆ ಅರ್ಶಿನ ಕುಂಕುಮಗಳಿಂದ ಅಲಂಕಾರ ಮಾಡಿ, ಹೂವಿಂದ ಅಲಂಕಾರ ಮಾಡಿ. ಅದರ ಮೇಲೆ ದೇವಿಯ ಒಂದು ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ಆ ಕಡೆ ಈ ಕಡೆ ದೀಪಗಳನ್ನ ಇಟ್ಕೊಳ್ಳಿ.
ಫಸ್ಟು ದೀಪವನ್ನು ಪೂಜೆ ಮಾಡಿ ದೀಪವನ್ನು ಹಚ್ಚಿ ಆಮೇಲೆ ದೇವಿ ವಿಗ್ರಹವನ್ನು ಆ ಪದ್ಮದ ಮೇಲೆ ಸ್ಥಾಪನೆ ಮಾಡಿ. ಸ್ಥಾಪನೆ ಮಾಡಿಬಿಟ್ಟು ಆ ದೇವಿಗೆ ಮಾಮೂಲಿಯಾಗಿ ಅರಿಶಿಣ, ಕುಂಕುಮ, ಒಂದು ಸ್ನಾನಕ್ಕೆ ಒಂದು ಪಂಚಾಮೃತ ಇದೆಲ್ಲ ಮಾಡ್ಕೊಳ್ಳಿ. ಮಾಡಿಕೊಂಡು ನಾರ್ಮಲ್ ಆಗಿರ್ತಕ್ಕಂಥ ಈ ಒಂದು ಎಲ್ಲ ಪೂಜೆಯನ್ನು ಮಾಡಿದ ಮೇಲೆ, ದೇವಿಯನ್ನು ಪುನಃಸ್ಥಾಪನೆ ಮಾಡಿದ ಮೇಲೆ ಆ ನೀವು ಏನು ಇಟ್ಕೊಂಡಿರ್ತೀರ ಕವಡೆಗಳು, ಆ ಕವಡೆಯನ್ನು ಆ ಒಂದು ದೇವಿಯ ವಿಗ್ರಹದ ಮುಂದೆ ಇಡಿ. ಮುಂದೆ ಇಟ್ಟು ಆ ಐದು ಪದ್ಮಗಳನ್ನ ಐದು ದಿಕ್ಕಲ್ಲಿ ಇಡಿ. ಅಂದರೆ ಆ ದೇವಿಯ ಸುತ್ತಲೂ ಕೂಡ ಐದು ದಿಕ್ಕಲ್ಲಿ ಆ ಪದ್ಮವನ್ನು ಇಡಿ. ನೀವು ಕೈಯಲ್ಲಿ ಕೆಂಪು ಅಕ್ಷತೆ ಮತ್ತು ಯಾವುದೇ ಹೂವು ಆಗಿರ್ಬೋದು, ತಾವರೆ ಆಗಿರ್ಬೋದು ಅಥವಾ ಈ ಶಾವಂತಿಗೆ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಇಂತಹ ಹೂವುಗಳನ್ನ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನಿಮ್ಮ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಮಹಾಪದ್ಮಿನಿ ಯಕ್ಷಿಣಿಯ ಒಂದು ಪೂಜೆಯನ್ನು ಪ್ರಾರಂಭ ಮಾಡಿ. ಮಹಾಪದ್ಮಿನಿ ಯಕ್ಷಿಣಿಯ ಪೂಜೆಗೆ ಒಂದು ಮಹಾಪದ್ಮಿನಿಯ ಒಂದು ಮಂತ್ರವೂ ಕೂಡ ಇದೆ. ಆ ಮಂತ್ರವನ್ನು ಹೇಳ್ತಾ ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ಪೂಜೆಯನ್ನು ಮಾಡಿ ಕೊನೆಗೆ ಮಹಾಮಂಗಳಾರತಿಯನ್ನು ಮಾಡಿ ಆ ಕವಡೆ ಮತ್ತು ಆ ತಾವರೆ ಹೂವು ಎಲ್ಲವನ್ನು ಒಂದು ಒಳ್ಳೆಯ ಜಾಗದಲ್ಲಿ ಎತ್ತಿಟ್ಬಿಡಿ. ದೇವಿಯ ವಿಗ್ರಹವನ್ನು ನಿಮ್ಮ ಮನೆ ದೇವರ ಸ್ಥಾನದಲ್ಲಿ ಇಟ್ಬಿಡಿ. ಈ ಐದು ಕವಡೆಗಳು ನಿಮಗೆ ನೆಕ್ಸ್ಟ್ ಪೂಜೆಗೆ ಬೇಕಾಗುತ್ತೆ. ಮತ್ತು ಮಿಕ್ಕಿರುವಂತಹ ಆ ಪದ್ಮಗಳು ಮತ್ತು ಆ ಒಂದು ಏನು ನೀವು ಹಾಕಿರ್ತೀರ ಅಕ್ಕಿ, ಅದನ್ನು ಅದೇ ಕೆಂಪು ವಸ್ತ್ರದಲ್ಲಿ ಕಟ್ಟಿಬಿಟ್ಟು ಮನೆ ಬಾಗಿಲಿಗೆ ಕಟ್ಟಿ. ಅದು ಮೊದಲನೇ ತಿಂಗಳಲ್ಲಿ ಬರುವಂಥ ಅಮ್ ಹುಣ್ಣಿಮೆಯಲ್ಲಿ ಮಾಡುವಂತಹ ಈ ಒಂದು ಪೂಜೆ. ಇದೇ ಥರ ನೀವು ಮಾಡಿಕೊಂಡು ಕಟ್ಟಿಬಿಟ್ರೆ ಈ ಹುಣ್ಣಿಮೆಯಿಂದ ನೆಕ್ಸ್ಟ್ ಹುಣ್ಣಿಮೆ ಅಷ್ಟೊತ್ತಿಗೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ಮತ್ತು ಇನ್ನೂ ಈ ಒಂದು ಪೂಜೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ, ಮಹಾಪದ್ಮಿನಿಯ ಅದ್ಭುತ ಮಂತ್ರ ಬೇಕು ಅಂದರೆ ನೀವು ನಮ್ಮನ್ನು ಸಂಪರ್ಕ ಮಾಡಿ. ಖಂಡಿತವಾಗ್ಲೂ ನಿಮಗೆ ನಾವು ಈ ಒಂದು ಪೂಜೆಯ ಬಗ್ಗೆ ಸಹಾಯ ಮಾಡ್ತೀವಿ. ಯಾವ ರೀತಿಯಲ್ಲಿ ಮಾಡಬೇಕು, ಏನಿದೆ ಅನ್ನೋದು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರ ಹೇಳ್ತೀವಿ. ನಮಸ್ಕಾರ.